ಹಲೋ ಎವ್ರಿವನ್, ಬಾಣ್ತಿಯರಿಗೆ ತುಂಬ ಯೂಸ್ ಆಗುವಂಥ ಮೆಂತೆಕಾಳು ಚಟ್ನಿ ಮಾಡೋದನ್ನು ಇವತ್ತು ತೋರಿಸ್ಕೊಡ್ತೀನಿ. ಮೆಂತೆಕಾಳನ್ನ ರಾತ್ರಿಯೇ ನೆನೆಟ್ಕೊಂಡ್ಬಿಡ್ಬೇಕು. ನೆನೆ ಇಟ್ಕೊಂಡು ಈ ಥರ ಇಂಡಿಕಲ್ ಅಂತ ಬರುತ್ತೆ, ಅದರಲ್ಲಿ ಹಾಕ್ಕೊಳ್ಳಿ. ಆಮೇಲೆ ಇದು ಟೊಮೊಟೊನ ಸೈಡಿಗೆ ಒಂದು ಕಡೆ ಸುಡೋಕ್ಕಿಡಿ. ನಾವು ಈ ಥರ ಸುಡ್ತೀವಿ, ನೀವು ಯಾವ ಥರ ಪ್ಲ್ಯಾನ್ ಮಾಡಿ ಸುಡ್ತೀರೋ ನೋಡಿ. ಮೆಂತೆಕಾಳು ಉಪ್ಪು ಹಾಕ್ಬಿಟ್ಟು ಇಂಡಿಕಲ್ಲಲ್ಲಿ ಚೆನ್ನಾಗಿ ಅರಿಬೇಕು. ನಾವು ಇದನ್ನು ಅರಿಯೋದು ಅಂತೀವಿ, ನಿಮ್ಮ ನಿಮ್ಮ ಭಾಷೆಯಲ್ಲಿ ಏನಂತೀರೋ ಗೊತ್ತಿಲ್ಲ. ಉಪ್ಪು ಹಾಕಿ ಚೆನ್ನಾಗಿ ಅರಿಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅರಿತಾ ಇದ್ದರೆ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ ಚಟ್ನಿದು. ಇಲ್ಲ ಹಂಗೆ ಅರಿದ್ಬಿಟ್ರೆ ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಅರಿದ್ರೆ ಒಳ್ಳೆಯದು. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಅದ್ರ ಜೊತೆ ಬೆರೆತ್ಕೋಬೇಕು, ಆ ಥರ ಅರಿಬೇಕು. ಅದಾದಮೇಲೆ ಟೊಮೊಟೊ ಹಾಕಬೇಕು. ಟೊಮೊಟೊ ಹಾಕಿದ್ಮೇಲೆ ಜಜ್ಜಿ ಮುಖಕ್ಕೆಲ್ಲ ಟೊಮೊಟೊ ಸಿಸ್ಕೊಳಕ್ಕೆ ಹೋಗ್ಬೇಡಿ, ಹಂಗೆ ಅದನ್ನು ಒಂದು ಸ್ವಲ್ಪ ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಳಿ ಅದ್ರ ಜೊತೆನೆ. ಅವಾಗೆಲ್ಲ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದಮೇಲೆ ಏನು ಮಾಡಬೇಕು, ಇದಕ್ಕೆ ಇದಾಕ್ತೀವಿ ಖಾರ ಪುಡಿನೂ, ಆಮೇಲೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನಮ್ಮೂರ ಕಡೆ ಅಂದರೆ ನಾರ್ತ್ ಕರ್ನಾಟಕ ಕಡೆ ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ ಸಿಗುತ್ತೆ, ಅದನ್ನು ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಈ ಕಡೆ ಬೆಂಗಳೂರು ಕಡೆ ಸಿಗೋದು ಬೆಳ್ಳುಳ್ಳಿ ಅಷ್ಟು ಟೇಸ್ಟ್ ಇರಲ್ಲ. ನಾವು ನಾರ್ತ್ ಕರ್ನಾಟಕ ಕಡೆ ಸಿಗೋ ಜವಾರಿ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದೇನೆ ಯೂಸ್ ಮಾಡ್ತೀವಿ. ಈ ಕಡೆ ಸಿಗೋ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದೇ ಹಂಗೆ ಬಾಯಿಲಿ ಇಡೋಕ್ಕೆ ಆಗಲ್ಲ. ಈ ಥರ ಬೆಳ್ಳುಳ್ಳಿ ಖಾರ ಪುಡಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಅರಿಬೇಕಷ್ಟೇ. ಬೆಳ್ಳುಳ್ಳಿ ತುಂಬ ಸ್ಮ್ಯಾಶ್ ಆಗೋ ಥರ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ಅಷ್ಟೇ ಅದು ಒಡ್ಕೊಂಡು ಅದ್ರ ಜೊತೆ ಮಿಕ್ಸ್ ಆಗೋ ಥರ ಅಷ್ಟು ಮಾಡ್ಕೊಂಬಿಟ್ರೆ ಚಟ್ನಿ ರೆಡಿ. ಇದನ್ನು ನೀವು ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ. ಅದು ಜೋಳದ ರೊಟ್ಟಿ ಜೊತೆ ಮಾತ್ರ ನನಗಿಷ್ಟ ಆಗೋದು. ನೀವು ಯಾವುದೇ ಜೊತೆ ಟ್ರೈ ಮಾಡ್ತೀರೋ ಮಾಡಿ. ಅನ್ನದ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನ, ತುಪ್ಪ, ಈ ಚಟ್ನಿ ಇದ್ದರೆ ಬಾಣ್ತಿರಿಗೆ ಸ್ವರ್ಗ ಸುಖ. ಆ ಬಾಣಂತನ ಟೈಮಲ್ಲಿ ರುಚಿಯಾಗಿರೋದು ಅಡುಗೆ ಸಿಗೋದು ಅಂದರೆ ಇದೊಂದೇ ನನ್ನ ಪ್ರಕಾರ. ಎಲ್ಲರೂ ಟ್ರೈ ಮಾಡಿ. ಇದನ್ನು ತಿನ್ನೋದ್ರಿಂದ ಹಾಲು ಚೆನ್ನಾಗಿ ಬರುತ್ತೆ. ಮೆಂತೆಕಾಳು ಎಷ್ಟು ಒಳ್ಳೇದಂತ ಎಲ್ಲರಿಗೂ ಗೊತ್ತಿರಬೇಕು. ಎಲ್ಲರೂ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಈ ಅಪ್ಡೇಟ್ಸ್ ಬರಬೇಕು ಅಂದರೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.